ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಪೂರ್ವಕ ನಮಸ್ಕಾರಗಳು. ಈ ಒಂದು ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರಾದ ಹಾರ್ಮೋನ್ ನಾನು ಅಧ್ಯಕ್ಷತೆ ವಹಿಸಿದ್ದೀನಿ. ಅದೇ ರೀತಿ ಈ ಒಂದು ಸಭೆಗೆ ನಮ್ಮ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭದ್ರಾವತಿ ಗಣೇಶ್ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಪ್ರಕಾಶ್ ಐತಾಳರು ಬಂದಿದ್ದಾರೆ. ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ಸಿದ್ದಪ್ಪನವರು ಬಂದಿದ್ದಾರೆ. ಅದೇ ರೀತಿ ಲೋಕೇಶ್ನವರು ಬಂದಿದ್ದಾರೆ. ಅದೇ ರೀತಿ ಶಂಕರ್ ಅವರು ಬಂದಿದ್ದಾರೆ ಮತ್ತು ಐತಾಳರು ಬಂದಿದ್ದಾರೆ ಮತ್ತು ದೇವೇಂದ್ರಪ್ಪನವರು ಬಂದಿದ್ದಾರೆ, ಸತ್ಯನಾರಾಯಣವರು ಬಂದಿದ್ದಾರೆ, ಗ್ರಾಮಾಂತರ ಕಾಂಗ್ರೆಸ್ ಕಾರ್ಯದರ್ಶಿಯಾದ ಸತ್ಯನಾರಾಯಣವರು ಬಂದಿದ್ದಾರೆ. ಬಂಧುಗಳೇ, ಇವತ್ತಿನ ವಿಷಯ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿ ಸಂಘ ಸ್ಥಾಪನೆ ಮಾಡಿ ಎರಡು ಸಾವಿರದ ಒಂದರ ಸ್ಥಾಪನೆ ಮಾಡಿದ್ವಿ. ಎರಡು ಸಾವಿರದ ಒಂದನೇ ಒಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ತಮ್ಮ ಆಶೀರ್ವಾದ, ತಮ್ಮ ಸಹಕಾರ, ತಮ್ಮ ಮಾರ್ಗದರ್ಶನ ಮತ್ತು ಕಾಂಗ್ರೆಸ್ನ ಅಭಿಮಾನಿಗಳ ಸಹಕಾರದಿಂದ ಇಲ್ಲಿ ತನಕ ತಂದಿದ್ದೇವೆ. ಎರಡು ಸಾವಿರದ ಒಂದರಿಂದ ಅವರು ಹುಟ್ಟಿ ಹಬ್ಬ ಹುಟ್ಟಿದಹಬ್ಬ ಪ್ರಾರಂಭ ಮಾಡ್ಕೊಂಡ್ಬಂದು ಇಲ್ಲಿ ತನಕನೂ ಮುಂದುವರ್ಸ್ಕೊಂಡು ಹೋಗ್ತೀವಿ, ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವ್ರದ್ದು ಅರವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ವರ್ಷ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ, ಆ, ಒಂದು ಸನ್ಮಾನ ಮತ್ತು ಒಂದು ನೆನಪಿನ ಕಾಣಿಕೆ ಮತ್ತು ಅವರಿಗೆ ಬೇಕಾಗುವಂಥ ಬ್ಯಾಗು ಮತ್ತು ಪುಸ್ತಕ ಮತ್ತು ಸಮ್ ಸ್ಟೇಷನರೀಸು ಕೊಡುವಂಥ ಒಂದು ಕಾರ್ಯಕ್ರಮನ ಶುಭಂ ಸಭಾಂಗಣದಲ್ಲಿ ಮಾಡ್ತಾ ಇದ್ದೀವಿ. ನಮಸ್ಕಾರ, ನನ್ನ ಹೆಸರು ಹಾರ್ಮೋನ್ ಅಂತ. ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತೀನಿ ಹಾಗೂ ಕೆ ಪಿ ಸಿ ಸಿ ಸಂಯೋಜಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅರವತ್ನಾಲ್ಕನೇ ಪ್ರತಿ ವರ್ಷದಂತೆ ನಮ್ಮದು ಎರಡು ಸಾವಿರದ ಒಂದರಲ್ಲಿ ಸ್ಥಾಪನೆ ಆದಂಥ ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ಸಂಘ ಇಲ್ಲಿ ತನಕ ಸಾರ್ವಜನಿಕ ಸೇವೆ ಮಾಡ್ಕೊಂಡು ಬರ್ತಾ ಇದೆ. ಎರಡು ಸಾವಿರದ ಒಂದರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡು ಸಾವಿರದ ಇಪ್ಪತ್ನಾಲ್ಕರ ಅರವತ್ನಾಲ್ಕನೇ ವರ್ಷ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಏನು ಬಡವರ ಬಂಧು, ದೀನದಲಿತರ ಬಂಧು, ಎಲ್ಲ ಜನಾಂಗದ ನಾಯಕ ಮತ್ತು ಯುವಕರ ಕಣ್ಮಣಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಅಂತ ಏನು ನಾವು ಬಿಂಬಿಸ್ತೀವಿ. ಆ, ಅವರ ಹುಟ್ಟಿದಬ್ಬ ಅರವತ್ನಾಲ್ಕನೇ ಹುಟ್ಟಿಹಬ್ಬ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ನಮ್ಮ ಸಂಘದ ಎಲ್ಲ ಸದಸ್ಯರುಗಳು, ಜಿಲ್ಲಾ ಎಲ್ಲ ಅಧ್ಯಕ್ಷರುಗಳು, ಜಿಲ್ಲಾ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ತೀರ್ಮಾನಿಸಿದ್ದೇವೆ. ಅದೇ ರೀತಿ ನಾಳೆ ಮೂವತ್ತೈದು ಜನ ಪ್ರತಿಭಾವಂತ ವಿದ್ಯಾರ್ಥಿ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಓದಿದಂಥ ಪ್ರತಿಭಾವಂತ ವಿ- ತೊಂಬತ್ತು ಪರ್ಸೆಂಟ್ ಅತಿ ಹೆಚ್ಚು ಪ ತೊಂಬತ್ತು ಪರ್ಸೆಂಟ್ ಮೇಲಿನಂತೆ ಅತಿ ಹೆಚ್ಚು ಪ ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವಂಥದ್ದು. ಅದೇ ರೀತಿ ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳಿಗೆ ಸನ್ಮಾನ ಮಾಡುವಂಥದ್ದು ಸಹ ಇಟ್ಕೊಂಡಿದ್ದೀವಿ ಶುಭಂ ಆ, ಹಾಲ್ನಲ್ಲಿ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮಗಳು ಎಲ್ಲರೂ ಬಂದು ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಡಿ ಕೆ ಶಿವಕುಮಾರ್.